ಅನ್ನದಾತರು ಕೃಷಿಯಲ್ಲಿ ವಿನೂತನ ಪದ್ಧತಿ ಅಳವಡಿಸಿಕೊಳ್ಳುವ ಮೂಲಕ ಕೃಷಿಯಲ್ಲಿ ವಿನೂತನ ಅಭಿವೃದ್ಧಿ ಕ್ರಾಂತಿ ಮಾಡಿ ರಾಷ್ಟ್ರೀಯ ವರಮಾನ ಹೆಚ್ಚಿಸಲು ಮುಂದಾಗಬೇಕೆಂದು ಶಾಸಕ ಹಟ್ಟಿ ಚಿನ್ನದ ಗಣಿ ಅಧ್ಯಕ್ಷ ಜೆಟಿ ಪಾಟೀಲ್ ರೈತರಿಗೆ ಸಲಹೆ ನೀಡಿದರು. ಬೀಳಗಿ ತಾಲೂಕಿನ ಸುನಗ ಗ್ರಾಮದಲ್ಲಿ ಒಂದು ನೂರ ಹತ್ತು ಕೆವಿ ವಿದ್ಯುತ್ ಉಪ ಕೇಂದ್ರ ಉದ್ಘಾಟಿಸಿ ಅವರು ಮಾತನಾಡುತ್ತಿದ್ದರು. ತಮ್ಮ ಹಿಂದಿನ ಅವಧಿ ಹಾಗೂ ಈಗಲೂ ಕೂಡ ಸಾಕಷ್ಟು ವಿದ್ಯುತ್ ಕೇಂದ್ರಗಳನ್ನ ತಂದಿರುವುದಾಗಿ ತಿಳಿಸಿದ ಜೆಟಿ ಪಾಟೀಲ್, ಟಿಸಿ ಸುಟ್ಟರೆ ಬೇಗನೆ ರೈತರಿಗೆ ಮರಳಿ ದೊರೆಯುವಂತೆ ರಾಜ್ಯದಲ್ಲಿ ಮಾಡಿದ್ದು ತಾವೇ ಎಂದು ತಿಳಿಸಿದ್ರು. ಈಗಲೂ ಕೂಡ ಟಿಸಿ ಸುಟ್ಟರೆ ಬೇಗನೆ ರೈತರಿಗೆ ಮರಳಿ ದೊರೆಯಬೇಕೆಂದು ಹೆಸ್ಕಾಂ ಅಧಿಕಾರಿಗಳಿಗೆ ಸೂಚಿಸಿದ್ರು. ರೈತರು ಕೂಡ ವಿದ್ಯುತ್ ಮತ್ತು ನೀರನ್ನು ವಿನಾಕಾರಣ ಹಾಳಾಗದಂತೆ ನೋಡಿಕೊಳ್ಳಬೇಕು. ಮತಕ್ಷೇತ್ರದ ಹೂಲಗೇರಿ, ಅಮಲ್ಜರಿ, ಹಿರೇಶೆಲ್ಲಿಕೇರಿಯಲ್ಲಿ ನೂತನ ವಿದ್ಯುತ್ ಕೇಂದ್ರಗಳು ಮಂಜೂರಾಗಿದ್ದು ಶೀಘ್ರವೇ ಅರಕೇರಿ ಗ್ರಾಮಕ್ಕೆ ಕೂಡ ಮತ್ತೊಂದು ವಿದ್ಯುತ್ ಉಪಕೇಂದ್ರ ದೊರೆಯಲಿದೆ ಎಂದರು. ಮತಕ್ಷೇತ್ರದ ಅನಗವಾಡಿ ಹಾಗೂ ಬೂದಿಹಾಳ ಗ್ರಾಮಗಳ ನಡುವೆ ಬ್ರಿಡ್ಜ್ ನಿರ್ಮಾಣಕ್ಕೆ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಸಮಕ್ಷಮ ಕರೆದುಕೊಂಡು ಬಂದು ಕೆಲವೇ ದಿನಗಳಲ್ಲಿ ತೊಂಬತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಬ್ರಿಡ್ಜ್ ಅನ್ನು ಕೂಡ ಮಂಜೂರಾತಿ ಪಡೆಯುವುದಾಗಿ ತಿಳಿಸಿದ್ರು. ಈ ಮೊದಲು ಈಗಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೈತರ ಪರ ಇದ್ದಾರೆ ಎಂದು ರಾಜ್ಯ ಸರ್ಕಾರದ ಆಡಳಿತ ಕ್ರಮವನ್ನ ಸಮರ್ಥಿಸಿಕೊಂಡರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪವಿತ್ರ ದಳವಾಯಿ, ಮುಖ್ಯ ಇಂಜಿನಿಯರ್ ಗುರುನಾಥ್ ಗೋಟ್ಯಾಳ್, ರಮೇಶ್ ಪವಾರ್, ಸಿಪಿಐ ಹನುಮಂತ ಸನ್ಮನಿ, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅನುವೀರಯ್ಯ ಪ್ಯಾಟಿಮಠ್, ಮಂಜುನಾಥ್ ಜೋಶಿ, ಸುರೇಶ್ ಹಳ್ಳಿ ಸೇರಿದಂತೆ ವಿವಿಧ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್, ಬೀಳಗಿ.
ಕೆಂಪು ಕಾರ್ಡು ಊರೊಳಗೆ ರೈತರು ಯಾವ ಟಿ ಸಿ ಸುಡ್ಲಿ, ಸಾವಿರ ಟಿ ಸಿ ಸುಡ್ಲಿ, ಕಾರ್ಡ್ ಹೋಗಿ ಪಂಚಾಯತಿಗೆ ಒಂದು ಆ ಸೆಕ್ಷನ್ ಆಫೀಸರ್ ಕೊಟ್ಟರೆ ಅವಾಗ ಎಪ್ಪತ್ತೆರಡು ಗಂಟೆ ಒಳಗೆ ಕಂಪಲ್ಸರಿಯಾಗಿ ಟಿ ಸಿ ಬದಲಾವಣೆ ಮಾಡಿಕೊಡ್ಬೇಕು. ಅದು ಒಂದು ಇಡೀ ರಾಜ್ಯದಲ್ಲಿ ಮೊದಲನೇ ಪ್ರಯೋಗ. ಈಗ ಮತ್ತೆ ನಾನು ನಾಲ್ಕನೇ ಬಾರಿ ಶಾಸಕ ಮತ್ತೊಮ್ಮೆ ಪ್ರಯೋಗ ಮಾಡಿದ್ದೀವಿ. ನಮ್ಮ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ವಿದ್ಯುತ್ ಸ್ಟೇಷನ್ನಲ್ಲಿ ಈ ಟ್ರಾನ್ಸ್ಫಾರ್ಮರ್ ಬ್ಯಾಂಕ್ ಮಾಡಿಸಿದ್ದೀನಿ. ಇದು ಮೊದಲನೇದು ಇಡೀ ರಾಜ್ಯದೊಳಗೆ, ಯಾರು ಇನ್ನೂರಿಗೆ ಎಲ್ಲಿ ಮಾಡಿಸಿಲ್ಲ. ಯಾವುದೇ ಟಿ ಸಿ ಸುತ್ತಂದ್ರೆ ನಲವತ್ತೆಂಟು ಗಂಟೆ ಒಳಗೆ ಆ ಅಧಿಕಾರಿಗಳೇ ಅದನ್ನು ಅವರಿಗೆ ಮಾಹಿತಿ ಕೊಟ್ಟರೆ ಅಧಿಕಾರಿಗಳು ತಮ್ಮ ವಾಹನ ಕಳಿಸಿ ಅದನ್ನು ರಿಪ್ಲೇಸ್ಮೆಂಟ್ ಮಾಡಿಕೊಂಡು ರೈತನ ಮೇಲೆ ಯಾವುದೂ ಭಾರ ಹಾಕೋಂಗಿಲ್ಲ. ಆ ಒಂದು ಕಂಡೀಷನ್ ಇದ್ರೊಳಗೆ ಯಾರಾದರೂ ಅಧಿಕಾರಿಗಳು ತಪ್ಪಿದ್ರೆ ದಯಮಾಡಿ ರೈತರು ನನ್ನ ಗಮನಕ್ಕೆ ತಂದ್ರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಸಹಿತ ನಾನು ಹೇಳಿದ್ದೀನಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.